ಬಂದಿದ್ರಲ್ಲ, ಅದೊಂದು ಖುಷಿ ನಮಗೆ ಅಷ್ಟೇ, ಇನ್ನೇನಿಲ್ಲ. ಆ, ನೋಡಿ, ಇವರು ನಮ್ಮ ಚಂದದಾರರು. ಸೊ ಈ ಹಿಂದೆ ಸಾಕಷ್ಟು ಬಾರಿ ನಮ್ಮ ವಿಡಿಯೋಗಳನ್ನ ವೀಕ್ಷಣೆ ಮಾಡಿದ್ವಿ ಸರ್ ಅಂತ ಹೇಳ್ತಾ ಇದ್ದಾರೆ. ಏನು ಇವತ್ತು ಬೆಟ್ಟದ ಶಂಕರಪ್ಪರವರ ನಿವಾಸಕ್ಕೆ ಆಗಮಿಸಿರ್ತಾರೆ. ಸೊ ಬಳ್ಳಾರಿಯಿಂದ ಬಂದಿರ್ತಾರೆ. ಸೊ ಇವರು ಬಳ್ಳಾರಿಯಿಂದ ಇಲ್ಲಿ ತನಕ ಬಂದಿರೋದ ಮ ನಿನ್ನೆ ತಾನೇ ಬೆಟ್ಟಕ್ಕೆ ಹೋಗಿದ್ರಲ್ವಣ್ಣ? ಮಹದೇಶ್ವರ ಬೆಟ್ಟಕ್ಕೆ ಹೋಗಿ ಸ್ವಾಮಿಯವರ ದರ್ಶನವನ್ನು ಪಡೆದು ತದನಂತರ ನಾವು ಬೆಟ್ಟ ಶಂಕರಪ್ಪ ಅವ್ರನ್ನ ನೋಡಬೇಕು ಅಂತ ಸಹ ಬಂದಿರ್ತಾರೆ. ಸೊ ಇವರ ಒಂದು ಅಲ್ಲಿಂದ ಬಂದಿರೋದ್ರಿಂದ ನಮಗೆ ಬಹಳ ಖುಷಿ ಆಯಿತು. ಮಹದೇಶ್ವರ ಬೆಟ್ಟದಲ್ಲಿ, ಬಳ್ಳಾರಿಯಲ್ಲಿ, ಹಾಂ, ಸೊ ನಮ್ಮ ಚಾನಲ್ ಮೂಲಕ ಒಂದಷ್ಟು ವಿಡಿಯೋ ವೀಕ್ಷಣೆಗಳನ್ನು ಪಡೆದು, ಸೊ ಹಾಗೆ ಭಗವಂತನ ಒಂದು ದರ್ಶನವನ್ನು ಪಡೆದು, ಹಾಗೆ ಆ, ಬೆಟ್ಟ ಶಂಕರಪ್ಪ ಅವ್ರನ್ನೂ ಸಹ ನೋಡಬೇಕು ಸರ್ ಅಂತ ಬಂದವ್ರೆ. ಸೊ ಈ ತರಹದ ಒಂದು ಆ, ಏನಂತ ಹೇಳ್ಬೋದು, ಸೊ ಅಲ್ಲಿಂದ ಬಂದಿರೋದಕ್ಕೆ ಭಾಳ ಖುಷಿ ಆಯಿತು. ಆದ್ದರಿಂದ ಇವ್ರನ್ನ ಒಂದು ಗುರುಸ್ತಕ್ಕಂಥ ಕಾರ್ಯವನ್ನು ನಮ್ಮ ಚಾನಲ್ನಲ್ಲಿ ಮಾಡಿರ್ತೀನಿ. ಸಾಕಣ.